ಎಲ್ಲರಿಗೂ ನಮಸ್ಕಾರ. ಅಳಿದು ಹೋದರೋ ಹಸಿವಿಗೆ ಅನ್ನ ನೀರನ್ನು ಕೊಡುವ ಮಹನೀಯ ಮಾನವರು ಎಂಬ ಈ ನಿತ್ಯ ಜೀವನದ ತತ್ವಪದವನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ ಆಶೀರ್ವದಿಸಿ. ಅಳಿದು ಹೋದರೋ ಹಸಿವಿಗೆ ಅನ್ನ ನೀರನು ಕೊಡುವ ಮಹನೀಯ ಮಾನವರು. ಅಳಿದು ಹೋದರೋ ಹಸಿವಿಗೆ ಅನ್ನ ನೀರನು ಕೊಡುವ ಮಹನೀಯ ಮಾನವರು. ಉಳಿದಿಹರಿಲ್ಲಿ ಹಸಿವಿಗೆ ಮಣ್ಣು ಮಸಿಯೇನು ಕೊಡುವ ಜನರಿಲ್ಲಿ. ಉಳಿದಿಹರಿಲ್ಲಿ ಹಸಿವಿಗೆ ಮಣ್ಣು ಮಸಿಯೇನು ಕೊಡುವ ಜನರಿಲ್ಲಿ ಭೂಮಿಯ ಮ್ಯಾಲೆ. ಉಳಿದಿಹರಿಲ್ಲಿ ಹಸಿವಿಗೆ ಮಣ್ಣು ಮಸಿಯೇನು ನೀಡುವ ಜನರಿಲ್ಲಿ ಭೂಮಿಯ ಮ್ಯಾಲೆ. ಅಳಿದು ಹೋದರೋ ಹಸಿವಿಗೆ ಅನ್ನ ನೀರನು ಕೊಡುವ ಮಹನೀಯ ಮಾನವರು. ಹಸಿವಿಗೆ ಅನ್ನ ನೀರನು ಕೊಡುವ ಮಾನವರು. ಹಸಿದವರ ಕಂಡು ಮರುಗಿ ಮನೆ ಬಳಿಗೆ ಕರೆದು ಅನ್ನ ನೀರನು ನೀಡುವರಿದ್ದರೋ ಈ ಭೂಮಿಯ ಮ್ಯಾಲೆ. ಹಸಿದವರ ಕಂಡು ಮರುಗಿ ಮನೆ ಬಳಿ ಕರೆದು ಅನ್ನ ನೀರನು ಕೊಡುವ ಜನರಿದ್ದರೋ ಈ ಭೂಮಿಯ ಮ್ಯಾಲೆ. ಈಗ ಬೇಡಲು ಬರುವರೇನೋ ಆ ಮಹನೀಯ ಮಾನವರು. ಈಗ ಬೇಡಲು ಬರುವುರೇನೋ ಆ ದಾನ ಧರ್ಮವ ಮಾಡುವ ಮಹನೀಯ ಜನರು. ಅಂತ ಮಹನೀಯ ಮಾನವರೆಲ್ಲ ಹಸಿದವರ ಕಂಡು ಅಕ್ಕರೆಯಿಂದ ಹತ್ತಿರ ಕರೆದು, ಅಂತ ಮಹನೀಯ ಮಾನವರೆಲ್ಲ ಹಸಿದವರ ಕಂಡು ಅಕ್ಕರೆಯಿಂದ ಹತ್ತಿರ ಕರೆದು, ಅನ್ನ ನೀರನು ನೀಡುವ ನೆರಳಿನ ಆಸರೆ ನೀಡುವ ಜನರು ಅಳಿದು ಹೋದರು ಈ ಭೂಮಿಯ ಮೇಲೆ. ಅಂತ ಅನ್ನ ನೀರನು ನೀಡಿ ನೆರಳಿನ ಆಸರೆ ನೀಡುವ ಜನರು ಅಳಿದು ಹೋದರು ಈ ಭೂಮಿಯ ಮೇಲೆ, ಅಳಿದು ಹೋದರೋ ಈ ಭೂಮಿಯ ಮೇಲೆ. ಅಳಿದು ಹೋದರೋ ಹಸಿವಿಗೆ ಅನ್ನ ನೀರನು ಕೊಡುವ ಮಹನೀಯ ಮಾನವರು, ಅನ್ನ ನೀರನ್ನು ಕೊಡುವ ಮಹನೀಯ ಮಾನವರು. ಈ ಭೂಮಿಯ ಮೇಲೆ ಈಗಿನ ಜನರು ಅನ್ನದ ಬದಲಿಗೆ ವಿಷವನ್ನು ಕೊಟ್ಟು ಕೊಲ್ಲುವ ಜನರು ಉಳಿದಿಹರಿಲ್ಲಿ. ಈ ಭೂಮಿಯ ಮೇಲೆ ಈಗಿನ ಜನರು ಅನ್ನದ ಬದಲಿಗೆ ವಿಷವನ್ನು ಕೊಟ್ಟು ಕೊಲ್ಲುವ ಜನರು ಉಳಿದಿಹರಿಲ್ಲಿ. ಇಂಥ ಜನಗಳ ನಡುವೆ ಹಸಿದ ಹೊಟ್ಟೆಯೊಳು ಹರಿದ ಬಟ್ಟೆಯೊಳು ಬಾಳುವ ಗತಿಯೇನೋ? ಹಸಿದ ಹೊಟ್ಟೆಯೊಳು ಹರಿದ ಬಟ್ಟೆಯೊಳು ಬಡವ ಬಾಳುವ ಗತಿಯೇನೋ? ಬಡವ ಬಾಳುವ ಗತಿಯೇನೋ? ಈ ಭೂಮಿಯ ಮೇಲೆ ದಾನ ಧರ್ಮದ, ಈ ಭೂಮಿಯ ಮೇಲೆ ದಾನ ಧರ್ಮದ ಹೆಸರಿನ ನಡುವೆ ಮೋಸದ ಬಲೆಯ ಬೀಸಿದರಲ್ಲೋ, ಆ ಬಲೆಯೊಳು ಸಿಕ್ಕ ಬಡವರೆಲ್ಲ ಕೊಲ್ಲುವರಲ್ಲೋ, ಆ ಬಲೆಯೊಳು ಸಿಕ್ಕ ಬಡವರನ್ನೆಲ್ಲ ಕೊಲ್ಲುವರಲ್ಲೋ. ಇಂಥ ಬಡವ ಕೊಂದ್ ಬಡವರ ಕೊಂದು ತಮ್ಮ ಸಾಮ್ರಾಜ್ಯದ ಮೇಲೆ ಸಾಮ್ರಾಜ್ಯವ ಕಟ್ಟಿಕೊಂಡು ಉಳ್ಳವರೆಲ್ಲ ಮೆರೆಯುವರಲ್ಲೋ, ಉಳ್ಳವರೆಲ್ಲ ಮೆರೆಯುವರಲ್ಲೋ. ಇದೇ ಈ ಜಗದ ನಿಯಮವೇ ಕೇಳೋ ಬಡವ, ಇದೇ ಈ ಜಗದ ನಿಯಮವು ಕೇಳೋ ಬಡವ, ಇದೇ ಈ ಜಗದ ನಿಯಮವು ಕೇಳೋ. ಈಗಲಾದರೂ ಎಚ್ಚೆತ್ತುಕೊಳ್ಳದೆ ಹೋದರೆ ಬಡವ ನಿನ್ನ ಬಾಳು ಕಣ್ಣೀರ ಗೋಳೆ. ಈಗಲೂ ಎಚ್ಚೆತ್ತು ಕೊಳ್ಳದೆ ಹೋದರೆ ಬಡವ ನಿನ್ನ ಬಾಳು ಕಣ್ಣೀರ ಗೋಳೆ, ಬಡವ ನಿನ್ನ ಬಾಳು ಕಣ್ಣೀರ ಗೋಳೆ. ಈ ಸತ್ಯವ ತಿಳಿದು ಬಾಳೋ ಬಡವ, ಈ ಸತ್ಯವ ತಿಳಿದು ಬಾಳೋ.